ಹಾಯ್ ಹಲೋ ವಿದ್ಯಾರ್ಥಿಗಳೇ, ನನ್ನ kala sinchana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಾವು ಹಿಂದಿನ ತರಗತಿಯಲ್ಲಿ ಮೂರು ಅಕ್ಷರದ ಪದಗಳನ್ನು ಬರೆಯುವುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ವಿಮಾನ, ಕೊಡಲಿ, ಅಭಯ, ಆಕಾಶ, ಅರುಣ, ಅಪರ, ಜನಕ, ಜನನ, ಆಕಾರ, ಉಚಿತ, ಮಾರಾಟ, ಭಾರತ, ಮಹಿಳೆ, ಮೊದಲು, ಭಾವನೆ, ಅವರು, ಕರಾಳ, ಘಟನೆ, ಕಠೋರ, ವಸಂತ, ಕವನ, ನೇಕಾರ, ಬಾಗಿಲು, ರಂಗೋಲಿ, ಅಂಗಳ, ವಿಜಯ ಅಥವಾ ಚರಣ, ಮೈಸೂರು, ಹಂತಕ, ಕೋಲಾರ, ಹೆಸರು, ನಾಟಕ, ನಂತರ ಸಾಹಸ, ಮರಳು, ಸಂಘದ ಸಾರಿ ಸಂಗಡ, ಸಾಧನೆ, ನಂತರ, ಸೈನಿಕ, ಬಯಕೆ, ಗುರುತು, ಎರಡು, ಮದನ, ವೈಶಾಖ, ಬೇಸಗೆ, ವಿಕಾರ, ಸಮಾನ, ಕೆಲವು, ಹಲವು, ಹರಸು, ರಸೀದಿ, ತಾರೀಕು, ಬಂದೂಕು, ಕಾಗದ, ಕಾಲೇಜು, ಮಂಗಳ, ಚಲನೆ, ಹಾರಾಟ, ಗಾವುದ, ಹಳದಿ, ಹಾಡಲು, ಮುಗಿಲು, ಜೀವನ, ಹಿರಿಮೆ, ಮೂಡಣ, ಪೂಜಾರಿ, ಹಣತೆ, ಮಲಿನ, ಅಖಿಲ, ಸಮಾಜ, ಆಶಯ, ಬಯಕೆ, ಅಶೋಕ, ವಿಳಾಸ, ಕನಸು, ದೇವರು, ಕಚೇರಿ, ದಿವಾನ, ಕಾರಣ, ತೊರೆದು, ಬುನಾದಿ, ಗಿರಣಿ, ಸೈಕಲ್, ಕೃತಕ, ಕೋಗಿಲೆ, ತಯಾರು, ನೂರಾರು, ಮೂಲಕ, ಉಪಾಯ, ಬೃಹತ್, ಯೋಜನೆ, ಕಾವೇರಿ, ಬಡವ, ಸರಕು, ಮೊಸರು, ಬಯಲು, ವಿಶೇಷ, ಅಗಲಿ, ನಡುವೆ, ವೇದಿಕೆ, ಮಹೇಶ, ಆಗಮ, ಆದೇಶ, ಕರುಣೆ, ಆಯಾಸ, ಅಳಕು, ಅಳುಕು, ಶರೀರ, ರೈತರು, ಕಾಪಾಡು, ಕಾಣಿಕೆ, ಕೇವಲ, ವಿಷಯ, ಆಹಾರ, ಮಾನವ, ಮಾದಕ, ಆಚಾರ, ವಿಚಾರ, ಯಾವಾಗ, ಮಗಳು, ಕೆಡಕು, ಸೊಬಗು, ಸೊಗಸು, ಮೋಟರು, ರೇಡಿಯೋ, ಸಿನಿಮಾ, ಕಡಲು, ನವೀನ, ನಯನ, ಬರಹ, ಉಪಾಯ, ಅಂಗಡಿ, ಕುದುರೆ, ವ್ಯಾಪಾರ, ಸಂಗಮ, ಉಭಯ, ಔಷಧ, ಟಗರು, ಆಲೂರು, ಹಾಸನ, ಸನಿಹ, ಹತ್ತಿರ, ಚರಿತ್ರೆ, ಪ್ರಕೃತಿ, ಗಮನ, ಕವನ, ಸರಸ, ಸಾಹಿತ್ಯ, ನವಿಲು, ಕೋಗಿಲೆ, ಗುಬ್ಬಚ್ಚಿ, ನಗರ, ಪ್ರದೇಶ, ಸಾರಿಗೆ, ಮಕ್ಕಳು, ಉಚಿತ, ಕನ್ನಡ, ತರುಣ, ಮಾಧವ, ಸಮರ, ವಿಲಾಸ, ಅಸಾದ, ಪ್ರಸಾದ, ನಕುಲ, ದಾನವ, ಮಾನವ. ಮಕ್ಕಳೇ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.